Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಈಗ ನನ್ನ ಚಾನಲ್ನಲ್ಲಿ ಹೊಸ ಕತೆಗಳು ಬರ್ತಾ ಇವೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಸೂಪರ್ thanks ಕೊಡುವುದರ ಮೂಲಕ ಹೆಚ್ಚಿಗೆ ಮಾಡಬಹುದು. ನನ್ನ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ಅದಕ್ಕೆ ಸೂಪರ್ thanks ಮೂಲಕ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ ಶೇರ್ ಮಾಡಿ. ನಿಮಗೆ ಸಿಕ್ಕಂಥ ಸಮಯದಲ್ಲಿ ನನ್ನ ಕತೆಗಳನ್ನ ಕೇಳಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿ ವಿಶ್ವಾಸನ ಯಾವಾಗಲೂ ಹೀಗೆ ಇಡಿ. ಇನ್ನೂ ಹೆಚ್ಚಿನ ಕತೆಗಳನ್ನ ಹಾಕಲು ನಾನು ಪ್ರಯತ್ನಿಸ್ತೇನೆ. Thank you. ಆ ಬೆಳಗ್ಗೆ ಎಂದಿನಂತೆ ತಮ್ಮ ತಮ್ಮ ಕೆಲಸಗಳಿಗೆ ತಯಾರಾಗಿ ಹೊರಟು ಹೋದರು ಸಿದ್ಧಾರ್ಥ್ ಮತ್ತು ಜಾಹ್ನವಿ. ಅವರು ಹೋಗುವುದನ್ನೇ ಕಾಯುತ್ತಿದ್ದ ಶೋಭಾರವರು ತಕ್ಷಣ ಮನೆಯ ಬೀಗ ಹಾಕಿ ಅವಸರದಿಂದ ಹೊರಟರು. ರಸ್ತೆಗೆ ಬಂದವರೇ ಆಟೋ ಹಿಡಿದು ನೇರವಾಗಿ ಜಾಹ್ನವಿಯ ತವರು ಮನೆಯ ದಾರಿ ಹಿಡಿದರು. ಹಿಂದಿನ ದಿನ ಸಿದ್ದು ಬಾಡಿಗೆ ಮನೆಯ ಬಗ್ಗೆ ಮಾತನಾಡಿದ್ದಕ್ಕೆ ತಾವೇ ಏಕೆ ಹರೀಶ್ರವರ ಬಳಿ ಬಂದು ಮನೆ ಕೇಳಬಾರದು ಎನ್ನಿಸಿತ್ತವರಿಗೆ. ತಮ್ಮ ಈ ಸ್ವಾರ್ಥವನ್ನು ಮನೆಯಲ್ಲಿ ಯಾರಿಗೂ ಹೇಳದೆ ನೇರವಾಗಿ ಹರೀಶ್ರನ್ನೇ ಭೇಟಿ ಮಾಡಲು ಅವರ ಮನೆಗೆ ಬಂದಿದ್ದರು. ಅವರು ಮನೆ ತಲುಪಿದ ಸಮಯಕ್ಕೆ ಹರೀಶ್ರವರು ಆಫೀಸ್ನಲ್ಲಿದ್ದರು. ಭಾಗ್ಯರವರು ಮನೆಯಲ್ಲಿ ಒಬ್ಬರೇ ಇದ್ದರು. ತೆರೆದ ಬಾಗಿಲಿನಲ್ಲಿ ನಿಲ್ಲದೆ ನೇರವಾಗಿ ಒಳಬಂದ ಶೋಭಾರವರು ಬೀಗ್ರೆ ಬೀಗ್ರೆ ಕರೆದರು ಮನೆಯ ಅತ್ತಿತ್ತ ನೋಡುತ್ತಾ. ಅವರ ಧ್ವನಿಗೆ ಹಾಲ್ನಲ್ಲಿ ಕುಳಿತಿದ್ದ ಭಾಗ್ಯರವರು ಎದ್ದು ಬಾಗಿಲತ್ತ ನೋಡಿದರು. ಶೋಭಾ, ಬಾ ಒಳಗೆ ಕರೆದರು ಗೌರವದಿಂದ. ಹೇಗಿದ್ದೀರಾ? ನಗುಮುಖದಲ್ಲೇ ಕೇಳುತ್ತಾ ಮುಂದೆ ಬಂದು ಸೋಫಾದಲ್ಲಿ ಕುಳಿತರು. ಚೆನ್ನಾಗಿದ್ದೀನಿ ಶೋಭಾ, ನೀನು ಹೇಗಿದ್ದೀಯಾ? ಕೇಳುತ್ತಾ ಭಾಗ್ಯ ಅವರೆದುರಿಗೆ ಕುಳಿತರು. ನಾನು ಚೆನ್ನಾಗಿದ್ದೀನಿ ಅಂತ ಹೇಳಬೇಕು ಅನಿಸುತ್ತೆ, ಆದರೆ ಏನು ಮಾಡಲಿ, ನನಗೆ ಮಗ ಸೊಸೆ ಚಿಂತೆ ಆಗ್ಬಿಟ್ಟಿದೆ ಎಂದರು ಬೇಸರದ ಮುಖ ಹೊತ್ತು. ಅವರ ಮಾತಿಗೆ ಗೊಂದಲವಾದ ಭಾಗ್ಯ, ಯಾಕೆ ಶೋಭಾ, ಏನಾಯಿತು ಎಂದು ಕೇಳಿದರು. ಮಗಳು ಅಳಿಯನ ಮಧ್ಯೆ ಏನಾದರೂ ಜಗಳವಾಯಿತೇ ಎಂಬ ಸಣ್ಣ ಭಯ ಮೂಡಿತು ಅವರಲ್ಲಿ ಆ ಕ್ಷಣ. ಹೇಗೆ ಹೇಳಲಿ ಭಾಗ್ಯಮ್ಮ ನಾನು ನಿಮಗೆ ಎನ್ನುತ್ತಾ ಚಿಂತೆ ಹೊತ್ತವರಂತೆ ಮುಖ ಸಣ್ಣದು ಮಾಡಿ ಕುಳಿತರು. ಶೋಭಾರ ಗುಣ ಗೊತ್ತಿದ್ದ ಭಾಗ್ಯರವರಿಗೆ ಈಗ ಸಣ್ಣ ಅನುಮಾನ ಮೂಡಿತು, ಏನೋ ಯೋಚನೆ ಇಟ್ಟುಕೊಂಡೇ ಇಲ್ಲಿಗೆ ಬಂದಿದ್ದಾರೆಂದು. ಆಗ ಚೂರು ಧೈರ್ಯ ತೆಗೆದುಕೊಂಡು, ವನಿತಾ ಟೀ ಮಾಡ್ಕೊಂಡು ಬಾ ಎಂದು ಕೂಗಿ ಹೇಳಿದರು.
ಅದೆಲ್ಲ ಏನು ಬೇಡ ಬಿಡಿ ಮಾತಿಗೆಂದರು ಶೋಭಾ. ಏನಾಯಿತು ಅಂತ ಹೇಳಿ ಶೋಭಾ, ನೇರವಾಗಿ ವಿಷಯ ಕೇಳಿದರು ಭಾಗ್ಯ. ನಿಮ್ಮ ಮಗಳು ರಾಣಿ ಹಾಗೆ ಈ ಮನೆಯಲ್ಲಿ ಇದ್ದು ಬೆಳೆದವಳು. ನಮ್ಮದು ಬಡವ್ರ ಮನೆ, ಪುಟ್ಟ ಮನೆ. ಅದರಲ್ಲಿ ಅವಳಿಗೆ ಆಗ್ತಿರೋ ತೊಂದರೆನ ನನಗೆ ನೋಡೋದಕ್ಕೆ ಆಗ್ತಿಲ್ಲ ಭಾಗ್ಯಮ್ಮ. ನಾವು ಬಡವರು, ಹೇಗೋ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀವಿ. ಆದರೆ ಅವಳಿಗೆ ಅದೆಷ್ಟು ಕಷ್ಟ ಆಗ್ತಿದೆಯೋ ಏನೋ. ಬಾಯಿ ಬಿಟ್ಟು ಹೇಳ್ಕೊಳ್ಳೋದು ಇಲ್ಲ ಹುಡುಗಿ. ಜಾಹ್ನವಿಯ ಮೇಲೆ ಕನಿಕರ ತೋರುವಂತೆ ಎಂದರು. ಅವರು ಮಾಡುತ್ತಿರುವ ನಾಟಕ ಸ್ಪಷ್ಟವಾಗಿ ಕಂಡಿತು ಭಾಗ್ಯರವರಿಗೆ. ಏನೋ ಯೋಚನೆ ಇಟ್ಟುಕೊಂಡೇ ಬಂದಿರೋ ಹಾಗಿದೆ ಇವರಿಲ್ಲಿಗೆ ಮನದಲ್ಲೇ ಎಂದುಕೊಂಡ ಭಾಗ್ಯರವರು, ಹೌದು ಶೋಭಾ, ನನ್ನ ಮಗಳು ಅಲ್ಲಿ ಇರೋದಕ್ಕೆ ತುಂಬ ಕಷ್ಟಪಡ್ತಿದ್ದಾಳೆ. ಗೊತ್ತು ನನಗೂ. ಆದರೆ ನಾನಾದರೂ ಏನು ಮಾಡೋಕ್ಕಾಗುತ್ತೆ ಹೇಳು? ಅವಳೇ ಆರಿಸ್ಕೊಂಡಿರೋ ಜೀವನ ಅದು ಎಂದರು. ಅದೇನೋ ನಿಜ ಬಿಡಿ, ಆದರೂ ನಿಮ್ಮ ಮಗಳು ತುಂಬ ಕಷ್ಟಪಡ್ತಿದ್ದಾಳೆ ಒತ್ತಿ ಹೇಳಿದರು ಕೊನೆಯ ಮಾತನ್ನು. ನಾನು ಏನೂ ಮಾಡೋಕ್ಕಾಗೋದಿಲ್ವಲ್ಲ ಶೋಭಾ ಎಂದ ಭಾಗ್ಯರವರಿಗೆ ಅನುಮಾನ ಬಲವಾಯಿತು, ಏನೋ ಉದ್ದೇಶ ಇಟ್ಟುಕೊಂಡೇ ಬಂದಿರುವರೆಂದು. ನೀವು ಮನಸ್ಸು ಮಾಡಿದ್ರೆ ಅವಳು ಖುಷಿಯಾಗಿರೋ ಥರ ಮಾಡಬಹುದಲ್ಲ ಬೀಗ್ರೆ. ಅಂದರೆ ಅವಳ ಕಷ್ಟ ನೋಡೋಕ್ಕಾಗದೆ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಬಂದಿದ್ದೀನಿ ನಾನು ಅಷ್ಟೇ ಎಂದರು. ತಾವು ಕೆಟ್ಟವರಾಗಬಾರದು ಅವರ ಮುಂದೆ. ನಾನು ಮನಸ್ಸು ಮಾಡಬೇಕಾ? ಏನು ಶೋಭಾ? ಮಗಳಿಗೆ ಅಂತ ಒಂದು ಮನೆ ಕೊಂಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ನಮಗೆ ಕೇಳ್ತಿದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ ನೀವು. ನಮ್ಮದು ಚಿಕ್ಕ ಮನೆ, ಅವಳು ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ. ಮನೆಯಲ್ಲಿ ಗಂಡಸರು ಇರ್ತಾರೆ, ಎಲ್ಲದಕ್ಕೂ ಅವಳಿಗೂ ಮುಜುಗರ ಆಗುತ್ತೆ. ನಾನು ಹೇಳೋ ಮಾತಿನ ಅರ್ಥ ನಿಮಗೆ ಗೊತ್ತಿದೆ ಅನ್ಕೋತೀನಿ. ಅದಕ್ಕೆ ಅವಳಿಗೆ ಅಂತ ನೀವು ಒಂದು ದೊಡ್ಡ ಮನೆ ಕೊಡಿಸಿದ್ರೆ ಎಲ್ಲರೂ ಒಟ್ಟಿಗೆ ಅಲ್ಲೇ ಇರ್ತೀವಿ. ನಾಚಿಕೆ ಇಲ್ಲದೆ ಕೇಳಿಯೇ ಬಿಟ್ಟರು ಜಾಹ್ನವಿಯ ಹೆಸರು ಬಳಸಿಕೊಂಡು. ಈಗ ಅವರ ಉದ್ದೇಶ ತಿಳಿದ ಭಾಗ್ಯರವರು, ಈ ಯೋಚನೆನ ನಾನು ನಿನಗಿಂತ ಮೊದಲೇ ಮಾಡಿದ್ದೆ ಶೋಭಾ. ಆದರೆ ಸಿದ್ದು ತುಂಬ ಸ್ವಾಭಿಮಾನಿ, ನಮ್ಮಿಂದ ಏನೂ ತಗೊಳ್ಳೋದಿಲ್ಲ ಅಂತ ಹೇಳಿದಾನೆ. ಹೇಳಬೇಕಂದ್ರೆ ಮದುವೆಯಲ್ಲೂ ನಮ್ಮ ಜಾನುಗೆ ಅಷ್ಟೊಂದು ಒಡವೆ ಹಾಕಿದ್ದನ್ನು ಬೇಡ ಅಂತ ಹೇಳಿದ್ದ. ನಾವು ಮಗಳಿಗೆ ಇರಲಿ ಅಂತ ಕೊಟ್ಟಿದ್ದೀವಿ ಎಂದವರು ಇರುವ ಸತ್ಯವನ್ನೇ ಹೇಳಿದರು. ಹೌದು, ನಮ್ಮ ಸಿದ್ದು ಯಾರ ಹತ್ರನೂ ಕೈ ಚಾಚೋದಿಲ್ಲ. ಆದರೆ ಈಗ ಜಾಹ್ನವಿಗೆ ತುಂಬ ತೊಂದರೆ ಆಗ್ತಿದೆ ಅಂತ ಕಣ್ಣಾರೆ ನೋಡಿದ ಮೇಲೂ ಸುಮ್ಮನಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ? ಅದಕ್ಕೆ ನಾನೇ ನೇರವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಬೇಸರದ ಧ್ವನಿಯಲ್ಲಿ ಎಂದರು. ವನಿತಾ ಇಬ್ಬರಿಗೂ ಟೀ ತಂದು ಕೊಟ್ಟಳು.
ಇದ್ರ ಬಗ್ಗೆ ನಾನು ಇವ್ರ ಹತ್ರ ಮಾತಾಡ್ತೀನಿ ಶೋಭಾ, ಏನಂತಾರೆ ಅಂತ ಕೇಳ್ತೀನಿ. ಸಿದ್ದು ಒಪ್ಕೊಂಡ್ರೆ ನಾವು ಮನೆ ಅಷ್ಟೇ ಅಲ್ಲ, ಎಲ್ಲನೂ ಅವನಿಗೆ ಕೊಡೋದಕ್ಕೆ ರೆಡಿ ಇದ್ದೀವಿ. ಅವರನ್ನು ಉರಿಸಲೆಂದು ಆ ಮಾತು ಆಡಿದರು ಭಾಗ್ಯ. ಆದರೆ ಆ ಒಂದು ಮಾತು ಶೋಭಾರವರ ನೀಚ ಬುದ್ಧಿಯನ್ನು ಇನ್ನೂ ಹೆಚ್ಚಿಸಿತು. ಹೌದಾ ಎನ್ನುತ್ತಾ ಬಾಯ್ತೆರೆದೇ ಬಿಟ್ಟರು ಆ ಕ್ಷಣಕ್ಕೆ. ಹೌದು ಶೋಭಾ, ಸಿದ್ದು ಏನು ಬೇಡ ಅಂದಿರೋದಕ್ಕೆ ನಾವು ಸುಮ್ಮನಿದ್ದೀವಿ. ಇನ್ನು ನಮ್ಮ ಜಾನು ಅವನ ನಿರ್ಧಾರನೇ ತನ್ನ ನಿರ್ಧಾರ ಅಂತಾಳೆ. ಅಂದಮೇಲೆ ನಾವಾದರೂ ಏನು ಮಾಡೋಕ್ಕಾಗುತ್ತೆ? ಟೀ ಕುಡಿಯುತ್ತಾ ಹೇಳಿದರು. ಹೌದು ಬಿಡಿ, ನಿನ್ನೆ ಸಂಜೆ ಬಾಡಿಗೆ ಮನೆ ಹೋಗೋಣ ಅಂತ ಸುದ್ದಿ ತೆಗೆದ್ರು, ನಾನೇ ಬೇಡ ಅಂದೆ. ಸೊಸೆ ಬರ್ತಿದ್ದ ಹಾಗೆ ಮನೆ ಬದಲಾಯಿತು ನೋಡಿ ಅಂತ ಜನ ಮಾತಾಡಬಾರ್ದಲ್ಲ, ಅದಕ್ಕೆ. ಆದರೆ ಯಾಕೋ ಮನಸ್ಸು ತಡಿಲಿಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ ಎಂದ ಶೋಭಾ ಟೀ ಕುಡಿಯುತ್ತಾ ಕುಳಿತರು. ಅದೆಷ್ಟು ನಾಟಕ ಮಾಡ್ತಾಳೆ ಈ ಹೆಂಗಸು ಮನದಲ್ಲೇ ಎಂದುಕೊಂಡರು ಭಾಗ್ಯ. ಟೀ ಕುಡಿದು ಕಪ್ ಟೇಬಲ್ ಮೇಲಿಟ್ಟ ಶೋಭಾ, ಇನ್ನೊಂದು ಸಾರಿ ಅವರಿಬ್ಬರ ಜೊತೆ ಮಾತಾಡಿ ಬೀಗ್ರೆ ನೀವೇ. ಹೇಗಾದರೂ ಮಾಡಿ ಅವರಿಬ್ಬರಿಗೂ ಒಂದು ಮನೆ ಕೊಡಿಸ್ಬಿಡಿ. ನನಗೆ ನಿಮ್ಮ ಮಗಳ ಕಷ್ಟ ನೋಡೋಕ್ಕೆ ಆಗ್ತಿಲ್ಲ ಅಲ್ಲಿ. ನಾವೆಲ್ಲ ಈ ಚಿಕ್ಕ ಮನೆಯಲ್ಲಿ ಇದ್ದರೂ ದೊಡ್ಡ ಮನೆಯಲ್ಲಿ ಇದ್ದರೂ ಒಟ್ಟಿಗೆ ಇರ್ತೀವಲ್ಲ ಎಂದರು. ಅವರಿಬ್ಬರೇ ಹೊಸ ಮನೆಗೆ ಹೋಗಬಾರದಲ್ಲ, ಹಾಗಾಗಿ ತಮ್ಮನ್ನು ಜೊತೆಗೆ ಸೇರಿಸಿಕೊಂಡರು ಕೊನೆಯಲ್ಲಿ. ಹಾಂ ಶೋಭಾ, ಇನ್ನೊಂದು ಸಾರಿ ಮಾತಾಡ್ತೀನಿ ನಾನು ಎಂದರು ಭಾಗ್ಯ ಅವರ ಸಮಾಧಾನಕ್ಕೆ. ನಾನು ಇಲ್ಲಿಗೆ ಬಂದು ಹೀಗೆಲ್ಲ ಹೇಳಿದ್ದೀನಿ ಅಂತ ಹೇಳಬೇಡಿ ಅವ್ರ ಮುಂದೆ. ಚಿಕ್ಕವರಲ್ವ ಇನ್ನೂ, ಅವರಿಗೆ ಕಷ್ಟಗಳ ಬಗ್ಗೆ ಗೊತ್ತಿರೋದಿಲ್ಲ, ಹಿಡಿದಿದ್ದೇ ಹಠ ಅಂತಾರೆ. ಏನೋ ಬುದ್ಧಿಯ ಮಾತುಗಳು ಅವರದ್ದು, ಆದರೆ ಅದು ತಮ್ಮ ಸ್ವಾರ್ಥವೇ. ಹೌದು, ಸುಮ್ಮನೆ ತಲೆ ಆಡಿಸಿದರು ಭಾಗ್ಯ. ಸರಿ, ನಾನು ಹೋಗಿ ಬರ್ತೀನಿ. ನೀವು ಆದಷ್ಟು ಬೇಗ ಒಂದು ನಿರ್ಧಾರ ಮಾಡಿ. ರಾಣಿ ಹಾಗೆ ಬೆಳೆಸಿದಿರ ಮಗಳನ್ನು, ಅವಳು ಖುಷಿಯಾಗಿರಲಿ ಎನ್ನುತ್ತಾ ಮೇಲೆದ್ದರು. ಹಾಂ ಶೋಭಾ ಎಂದ ಭಾಗ್ಯರವರು ಅವರನ್ನು ಕಳುಹಿಸಿಕೊಟ್ಟು ಕುಳಿತರು. ಎಷ್ಟು ನಾಟಕ ಮಾಡ್ತಾರೆ ಮೇಡಮ್ ಈ ಹೆಂಗಸು ಎಂದಳು ವನಿತಾ. ಅವಳ ಗುಣನೇ ಹಾಗೆ ಬಿಡು ವನಿತಾ, ಹೋಗಲಿ ಎಂದ ಭಾಗ್ಯರವರು ಮಧ್ಯಾಹ್ನ ಮಗಳು ಮನೆಗೆ ಬಂದಾಗ ಇದರ ಬಗ್ಗೆ ಮಾತನಾಡದರಾಯಿತೆಂದು ಸುಮ್ಮನಾದರು. ಶೋಭಾರವರ ಈ ಯೋಚನೆಯನ್ನು ಸಿದ್ಧಾರ್ಥನ ಮುಂದೆ ಹೇಳಬೇಕೆನ್ನಿಸಲಿಲ್ಲ ಅವರಿಗೆ. ಆದರೆ ಮಗಳಿಗೆ ತಿಳಿಸಲೇಬೇಕು ಎನ್ನಿಸಿತು. ಯಾಕೆ ಇವತ್ತು ಏನೂ ಮಾತಾಡದೆ ಸುಮ್ಮನೆ ಕುತ್ಕೊಂಡಿದೀಯಲ್ಲ, ಏನಾಯಿತು ಜಾಹ್ನವಿ? ಕೇಳಿದ ಸಿದ್ದು ಆ ಸಂಜೆ ಮನೆಯ ದಾರಿ ಹಿಡಿದಾಗ.
ಪಟಪಟ ಮಾತನಾಡುವ ಹುಡುಗಿ ಸುಮ್ಮನೆ ಕುಳಿತಿತ್ತು ಅವನ ಭುಜ ಹಿಡಿದು. ಮಧ್ಯಾಹ್ನ ಊಟಕ್ಕೆಂದು ಮನೆಗೆ ಹೋದಾಗ ಭಾಗ್ಯರವರು ಶೋಭಾ ಬಂದು ಹೋಗಿದ್ದರ ಬಗ್ಗೆ ಹೇಳಿದ್ದರು. ಅದನ್ನು ಸಿದ್ದುನ ಮುಂದೆ ಹೇಳುವುದೋ ಬೇಡವೋ ಎಂದು ಯೋಚಿಸುತ್ತಿದ್ದಳವಳು. ಜೊತೆಗೆ ಶೋಭಾರವರ ಈ ವಿಪರೀತ ದುರಾಸೆ ನೋಡಿ ಬೇಸರವಾಗಿತ್ತು. ಈಗೀಗ ಎಲ್ಲ ಸೂಕ್ಷ್ಮಗಳನ್ನು ಅರಿಯುತ್ತಿದ್ದಳು ಹುಡುಗಿ. ಹಾಗೆ ಸುಮ್ಮನೆ ಎಂದಳು ಯೋಚಿಸುತ್ತಲೇ. ಸುಮ್ಮನೆ ಯಾಕೆ? ನೀನು ಹೀಗೆ ಸುಮ್ಮನೆ ಇರೋದಕ್ಕೆ ಏನಾದರೂ ಕಾರಣ ಇರಬೇಕಲ್ಲ? ಹೇಳು ಜಾಹ್ನವಿ, ಏನಾಯಿತು? ಊಹಿಸಿದ್ದ ಅವ ಅವಳ ಮನದಲ್ಲಿ ಏನೋ ಯೋಚನೆ ಇದೆಯೆಂದು. ಅವಳ ಮೌನ, ಬದಲಾದ ಮುಖದ ಭಾವ ಬೇಗ ಅರ್ಥವಾಗಿಬಿಡುತ್ತಿತ್ತು ಅವನಿಗೆ. ಏನಿಲ್ಲ ಸಿದ್ದು, ಸ್ವಲ್ಪ ತಲೆನೋವು ಅಷ್ಟೇ ಸಹಜ ಸುಳ್ಳಾಡಿದಳು. ಹೌದಾ, ಮನೆಗೆ ಹೋದ ಮೇಲೆ ಅಂಬಿಕಾ ಮಾಡೋ ಬಿಸಿ ಬಿಸಿ ಟೀ ಕುಡಿ, ತಲೆನೋವು ಕಡಿಮೆ ಆಗುತ್ತೆ. ಆಗದೇ ಇದ್ದರೆ ಹೇಳು, ಮಾತ್ರೆ ತಂದು ಕೊಡ್ತೀನಿ ಎಂದ. ಮಾತನಾಡದೆ ಒಪ್ಪಿದಳು. ಇಬ್ಬರೂ ಮನೆ ತಲುಪಿದಾಗ ಶೋಭಾ ಜಾಹ್ನವಿಯನ್ನೇ ಗಮನಿಸುತ್ತಿದ್ದರು. ಅವಳ ತಾಯಿ ಅವಳಿಗೇನಾದರೂ ಹೇಳಿರುವರೇನೋ ಎಂಬ ಅನುಮಾನ. ಅದು ತಾವು ಸಿಕ್ಕಿ ಬೀಳುವರೆಂದಲ್ಲ, ಅವಳಿಗೆಂದೇ ಮನೆ ಕೊಡುವುದರ ಬಗ್ಗೆ ಏನಾದರೂ ಹೇಳಿರುವರೇನೋ ಎಂಬ ಆಸೆ. ಆದರೆ ಅವರತ್ತ ಗಮನ ಕೊಡದ ಜಾಹ್ನವಿ ಅಂಬಿಕಾ ಮಾಡಿಕೊಟ್ಟ ಟೀ ಕುಡಿದು ಕೋಣೆ ಸೇರಿದಳು. ಅವಳ ಜೊತೆ ಮಾತನಾಡಬೇಕು ಎಂದುಕೊಂಡ ಶೋಭಾರವರು ಮನೆಗೆ ಅಡುಗೆ ಸಾಮಗ್ರಿ ತರುವ ನೆಪವೊಡ್ಡಿ ಸಿದ್ಧಾರ್ಥನನ್ನು ಅಂಗಡಿಗೆ ಕಳುಹಿಸಿದರು. ಅವ ಹೋದ ನಂತರ ತಾವು ಕೋಣೆಯ ಒಳಬಂದರು ಜಾಹ್ನವಿಯ ಬಳಿ. ಜಾಹ್ನವಿ, ಜಾಹ್ನವಿ ಪ್ರೀತಿಯಿಂದ ಕರೆದರು. ಮಂಚದಲ್ಲಿ ಗೋಡೆಗೆ ಅಂಟಿಕೊಂಡು ಕುಳಿತು ಫೋನ್ ನೋಡುತ್ತಿತ್ತು ಹುಡುಗಿ ಬೇಸರದಲ್ಲೇ. ಅವರ ಧ್ವನಿಗೆ ತಲೆಯೆತ್ತಿ ಅವರತ್ತ ನೋಡಿದಳು. ಏನ್ಮಾಡ್ತಿದೀಯಾ? ಅವಳ ಮುಂದೆ ಕುಳಿತುಕೊಳ್ಳುತ್ತಾ ಕೇಳಿದರು. ಏನಿಲ್ಲ ಆಂಟಿ, ಸುಮ್ಮನೆ ಫೋನ್ ನೋಡ್ತಾ ಕೂತ್ಕೊಂಡಿದ್ದೀನಿ ಎಂದಳು ಮೆತ್ತಗೆ. ಯಾಕೆ ಒಂಥರ ಇದೀಯಾ? ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗಿರಲಿಲ್ವಾ? ಅವರ ನಾಟಕದ ಪ್ರೀತಿ ಅರ್ಥವಾದಾಗ ವಿಚಿತ್ರ ಎನ್ನಿಸಿತು ಜಾಹ್ನವಿಗೆ. ಹೋಗಿದ್ದೆ ಆಂಟಿ ಎಂದಳು. ಹೌದಾ, ಏನಾದರೂ ಹೇಳಿದ್ರಾ ನಿಮ್ಮ ಅಮ್ಮ? ಕಾತುರ ಅವರಿಗೆ. ಏನು ಹೇಳಬೇಕಿತ್ತು ಆಂಟಿ? ಏನಿಲ್ಲಮ್ಮ, ಹಾಗೆ ಸುಮ್ಮನೆ ಕೇಳಿದೆ ಎಂದರು ಮಾತು ಬದಲಾಯಿಸುತ್ತಾ. ಜಾಹ್ನವಿ ಅವರನ್ನೇ ದಿಟ್ಟಿಸಿದಳು. ಯಾಕಮ್ಮ ಜಾಹ್ನವಿ ಹಾಗೆ ನೋಡ್ತಿದೀಯಾ? ಅವಳ ನೋಟಕ್ಕೆ ಸ್ವಲ್ಪ ಗಲಿಬಿಲಿಗೊಂಡರು. ನೀವು ಅಮ್ಮನ ಹತ್ರ ಏನು ಮಾತಾಡಿದ್ದೀರಾ ಅಂತ ನನಗೆ ಗೊತ್ತು ಆಂಟಿ. ಮಮ್ಮ ನನಗೆ ಎಲ್ಲ ಹೇಳಿದ್ದಾರೆ ನೇರವಾಗಿ ಮಾತಿಟ್ಟಳು ಅವರ ಮುಂದೆ. ಭಯವಾಯಿತು ಕ್ಷಣ ಶೋಭಾರವರಿಗೆ. ಏನನ್ನೂ ಹೇಳಬೇಡಿ ಎಂದು ಹೇಳಿ ಬಂದಿದ್ದರಲ್ಲವೇ ಭಾಗ್ಯರವರ ಮುಂದೆ. ಈಗ ಅವರು ಹೇಳಿದ್ದು ಭಯ ಹುಟ್ಟಿಸಿತು. ಆದರೆ ಅದನ್ನು ತೋರಿಸಿಕೊಳ್ಳದೆ, ಹಾಂ ಹಾಂ ಜಾಹ್ನವಿ, ನಾನು ಹೋಗಿದ್ದೆ ನಿಮ್ಮ ಮನೆಗೆ ಎಂದರು ತಕ್ಷಣ ಮುಖಭಾವ ಬದಲಾಯಿಸಿ.
ಜಾಹ್ನವಿ ಮಾತನಾಡಲಿಲ್ಲ. ನಿಮ್ಮ ತಾಯಿ ಹತ್ರ ನೀನು ಪಡ್ತಿರೋ ಕಷ್ಟನ ಹೇಳೋಕೆ ಹೋಗಿದ್ದೆ. ಅವರು ಸಿದ್ದುಗೆ ಏನಾದರೂ ಮಾಡಿ ಒಪ್ಸಿದ್ರೆ ನಾವು ನಿನ್ನ ತಂದೆ ಕೊಡೋ ದೊಡ್ಡ ಮನೆಯಲ್ಲಿ ಇರಬಹುದು ಅಲ್ವಾ? ಆಗ ನಿನಗೂ ಏನೂ ತೊಂದರೆ ಇರೋದಿಲ್ಲ. ಅದಕ್ಕೆ ನಿನಗೂ ಹೇಳ್ತಿದ್ದೀನಿ, ಹೇಗಾದರೂ ಮಾಡಿ ಸಿದ್ದುನ ಒಪ್ಸು. ನಿನ್ನ ತಂದೆ ಕೊಡೋ ಆಸ್ತಿ, ಹಣ, ಅಧಿಕಾರನ ತಗೊಳ್ಳೋದಕ್ಕೆ ಹೇಳು ಎಂದರು ಇವಳ ಮನವನ್ನು ಪುಸಲಾಯಿಸುವ ಯೋಚನೆ ಮಾಡುತ್ತಾ. ನಾನು ಸಿದ್ದುಗೆ ಆ ಥರ ಏನೂ ಹೇಳೋದಿಲ್ಲ ಆಂಟಿ. ಅವನು ಮದುವೆಗೂ ಮೊದಲೇ ಹೇಳಿದ್ದಾನೆ, ಆಸ್ತಿ ಹಣ ಏನು ಬೇಡ ಅಂತ. ಅಂದಮೇಲೆ ನಾನು ಅವನಿಗೆ ಇದನ್ನೇನು ಹೇಳೋದಿಲ್ಲ. ಒಂದು ವೇಳೆ ಹೇಳಿದ್ರೂ ಅವನು ಇದಕ್ಕೆಲ್ಲ ಒಪ್ಪೋದಿಲ್ಲ. ಅವನ ಹಾಗೆ ನೀನು ಹಠ ಮಾಡಿದ್ರೆ ನಾವು ಹೀಗೆ ಬಡವರಾಗೇ ಇರಬೇಕಾಗುತ್ತೆ. ಮಾತಲ್ಲಿನ ಭಾವ ಬದಲಾಯಿತು. ಜಾಹ್ನವಿ ಮೌನಿಯೇ. ಇಂತಹ ಸ್ವಾರ್ಥಿ ಹೆಂಗಸನ್ನು ನೋಡಿರಲೇ ಇಲ್ಲ ಅವಳು ತನ್ನ ಜೀವನದಲ್ಲಿ. ಅದರಲ್ಲೂ ಸಿದ್ದು ಅವರಿಗೋಸ್ಕರ ಎಷ್ಟೆಲ್ಲ ಮಾಡುವಾಗ ಅದರ ಕೃತಜ್ಞತೆಯೂ ಇಲ್ಲದೆ ತನ್ನ ಸ್ವಾರ್ಥ ಯೋಚಿಸುವ ಶೋಭಾರನ್ನು ನೋಡಿ ವಿಚಿತ್ರ ಎನ್ನಿಸಿತ್ತವಳಿಗೆ. ನೀನು ನಿನ್ನ ಗಂಡ ಮನಸ್ಸು ಮಾಡಿದ್ರೆ ನಾವು ಆರಾಮಾಗಿ ದೊಡ್ಡ ಮನೆಯಲ್ಲಿ ಶ್ರೀಮಂತರ ಹಾಗೆ ಇರಬಹುದು. ಆದರೆ ನೋಡು ನಮ್ಮ ಹಣೆ ಬರ, ಎಲ್ಲ ಅಂಗೈಯಲ್ಲೇ ಇದ್ದರೂ ಅನುಭವಿಸೋದಕ್ಕೆ ಆಗೋದಿಲ್ಲ. ಒರಟಾದವು ಮಾತುಗಳು. ಏನು ಮಾತಾಡ್ತಿದ್ದೀರಾ ಆಂಟಿ ನೀವು? ಸಿದ್ದು ಮದುವೆ ಆಗೋದಕ್ಕೂ ಮೊದಲೇ ಹೇಳಿದ್ದಾನೆ, ಅವನಿಗೆ ನನ್ನ ತಂದೆ ಆಸ್ತಿ, ಹಣ, ಅಧಿಕಾರದ ಮೇಲೆ ಆಸೆನೇ ಇಲ್ಲ ಅಂತ. ಅದಕ್ಕೆ ನಾನು ಒಪ್ಪಿದ್ದೀನಿ. ಅಂದಮೇಲೆ ನಾನು ಈಗ ಅವನಿಗೆ ಈ ಥರ ಹೇಳೋಕ್ಕಾಗೋದಿಲ್ಲ. ಸ್ಪಷ್ಟವಾಗಿದ್ದಳು ತನ್ನ ಮಾತುಗಳಲ್ಲಿ. ಅವನು ಹೇಳ್ದಾಗೆ ನೀನು ಕೇಳ್ತಾ ಕುತ್ಕೊಂಡ್ರೆ ಇಲ್ಲಿ ನೀನು ಹೀಗೆ ಕಷ್ಟಪಡಬೇಕಾಗುತ್ತೆ. ನನಗೆ ಇಲ್ಲಿ ಯಾವ ಕಷ್ಟನೂ ಇಲ್ಲ ಆಂಟಿ. ಮತ್ತೆ ಬೇರೆ ಮನೆಗೆ ಹೋಗೋ ಯೋಚನೆ ಯಾಕೆ? ಇಲ್ಲೇ ಇರೋದಾದರೆ ಇರಿ ಇಬ್ಬರು, ಇಲ್ವಾ ಹೋಗಿ ಇಬ್ಬರೇ ಗಂಡ ಹೆಂಡತಿ. ಕೋಪದಿಂದ ಎಂದು ಮೇಲೆದ್ದವರು ಮತ್ತೆ ಅವಳತ್ತ ನೋಡುತ್ತಾ, ಯೋಚನೆ ಮಾಡು ಜಾಹ್ನವಿ, ನೀನು ಮನಸ್ಸು ಮಾಡಿದ್ರೆ ಇಲ್ಲಿಯೂ ನೀನು ನಿಮ್ಮಪ್ಪನ ಮನೆಯಲ್ಲಿ ಇದ್ದಾಗೆ ರಾಣಿ ಹಾಗೆ ಇರಬಹುದು. ನಿನ್ನ ಗಂಡನ ಮಾತನ್ನು ಕೇಳೋದು ಬಿಟ್ಟು ನಿನಗೆ ಹೇಗೆ ಬೇಕೋ ಹಾಗೆ ಮನೇನ ಬದಲಾಯಿಸಬಹುದು. ಆಗ ನಿಮ್ಮ ಅಪ್ಪ ಕೊಟ್ಟು ಕಳಿಸಿದ ಮನೆಯ ವಸ್ತುಗಳನ್ನು ಸಿದ್ದು ವಾಪಸ್ ಕಳಿಸಿದ್ದ. ಅದಕ್ಕೆ ನೋಡು, ನಮ್ಮ ಮನೆಯಲ್ಲಿ ಎಲ್ಲರೂ ಸರಿಯಾಗಿ ಮಲ್ಕೊಳ್ಳೋದಕ್ಕೂ ಒದ್ದಾಡ್ತಿದ್ದೀವಿ. ಅದಕ್ಕೆ ಹೇಳ್ತಿದ್ದೀನಿ, ಅವನ ಮಾತು ಕೇಳೋದು ಬಿಟ್ಟು ನಿನ್ನ ಇಷ್ಟ ಬಂದಾಗೆ ಇರು ಎಂದು ಬಾಗಿಲತ್ತ ಹೆಜ್ಜೆ ಇಟ್ಟರು. ಇಲ್ದಿದ್ರೆ? ತಕ್ಷಣ ಕೇಳಿದಳು ಜಾಹ್ನವಿ. ಅವರು ಮನೆ ಬಿಟ್ಟು ಹೋಗಿ ಎಂದದ್ದು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಂತಾಗಿತ್ತು ಹುಡುಗಿಗೆ. ಅಲ್ಲದೆ ಸಿದ್ದುನ ವಿರುದ್ಧ ಹೋಗಲು ತಯಾರಿಲ್ಲ ಅವಳು.
ಇಲ್ದಿದ್ರೆ ಹೇಳಿದ್ನಲ್ಲ ನೀವಿಬ್ರೇ ಮನೆ ಬಿಟ್ಟು ಹೋಗಿ ಅಂತ ಎಂದವರೇ ಹೊರನಡೆದರು. ಅಳುವಂತಾಯಿತು ಜಾಹ್ನವಿಗೆ. ತನಗೆ ಮನೆ ಬಿಟ್ಟು ಹೋಗೆಂದರಲ್ಲ. ಏಕೋ ಹಿಡಿಸಲಿಲ್ಲ ಅವರ ಮಾತು. ಸಿದ್ದು ತಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎಂಬ ನಂಬಿಕೆ ಬಲವಾಗಿತ್ತು ಶೋಭಾರಿಗೆ. ಹಾಗಾಗಿಯೇ ಜಾಹ್ನವಿಯ ಆಸ್ತಿಯ ಮೇಲೆ ಕಣ್ಣು ಹಾಕಿದ್ದರವರು. ಇದೆಲ್ಲವನ್ನು ಹಿಂದಿನ ದಿನ ಯೋಚಿಸಿಯೇ ತಮ್ಮಿಂದ ದೂರ ಹೋಗದವ ಅವರ ಆಸ್ತಿಯನ್ನು ಒಪ್ಪಿಕೊಳ್ಳುವ ಎಂಬ ಯೋಚನೆ ಅವರಿಗೆ. ಅವರ ಆ ಸ್ವಾರ್ಥ ಬುದ್ಧಿಯನ್ನು ಸಿದ್ದುನ ಮುಂದೆ ಹೇಳಲೋ ಬೇಡವೋ ಎಂಬ ಯೋಚನೆ ಜಾಹ್ನವಿಗೆ. ಹೇಳಿದರೆ ಸಿದ್ದು ಬೇಸರಗೊಳ್ಳುವುದಲ್ಲದೆ ಶೋಭಾರಿಗೆ ಪ್ರಶ್ನೆ ಮಾಡುವನೆಂದು ಗೊತ್ತಿದ್ದದ್ದೇ. ಶೋಭಾ ಅದನ್ನೇ ದೊಡ್ಡದು ಮಾಡಿ ಜಗಳ ಮಾಡುವರೆಂದು ಗೊತ್ತು. ಎಂದೂ ಇಂತಹ ಸಂದರ್ಭಗಳಲ್ಲಿ ಸಿಲುಕದ ಹುಡುಗಿ ಏಕೋ ಒದ್ದಾಡುತ್ತಾ ಕುಳಿತಿತು ಸುಮ್ಮನೆ. ಇವಳ ಈ ಒದ್ದಾಟವನ್ನು ಅವಳು ಹೇಳದೆ ಅರ್ಥ ಮಾಡಿಕೊಳ್ಳುವನೇ ಸಿದ್ದು? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.